TV Kannada.
ನಾನು ಫಸ್ಟ್ ಬರ್ಲಿಕ್ಕೆ ಇಲ್ಲಿ ತಕ್ಷಣ ಬರ್ಲಿಕ್ಕೆ ಆಗ್ಲಿಲ್ಲ. ಮನೇಲೆ ಕೂತ್ಕೊಂಡು ಅಮ್ಮನ ಬಗ್ಗೆ ನಾನು ಟಿವಿಯಲ್ಲಿ ನೋಡಿದಾಗ ಅಮ್ಮನ ಬಗ್ಗೆ ಮನೇಲೆ ನಾನು ನಮಸ್ಕಾರ ಮಾಡ್ಕೊಂಡು, ತಾಯಿ ನಿನ್ನ ಸನ್ನಿಧಿಗೆ ನನ್ನ ಕರ್ಸ್ಕೊ ಅಂತ ಹೇಳಿ ನಾನು ಮನೆಯಲ್ಲೇ ನಮಸ್ಕಾರ ಮಾಡಿ ಆಕೆಗೆ ಬೆಲ್ಲದ ದೀಪ ಹಚ್ಚಿದೆ. ಹಚ್ಚಿದ ಕೂಡಲೇ ನನಗೆ ಎರಡನೇ ದಿನಕ್ಕೆಲ್ಲ ಬರೋಂಗೆ ಮಾರ್ಗ ತೋರಿಸ್ತು ತಾಯಿನೇ. ಈ ಸ್ಥಳ ಅಂದ್ರೆ ಸಾಕ್ಷಾತ್ತು ಆ ದೈವಲೋಕ ಅಂತಾನೆ ಹೇಳ್ಬೋದು ಒಂದೇ ಮಾತಲ್ಲಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಭದ್ರಕಾಳಿ ಅಮ್ಮ. ನನ್ನ ಹೆಸರು ಮಾಲತಿ ಭಾಸ್ಕರ್ ಅಂತ, KR ಪುರಮಿಂದ ಬರ್ತಿರೋದು. ಅಮ್ಮನವ್ರನ್ನ ನೋಡೋದಕ್ಕೆ ಪ್ರತಿದಿನ ಅಂದರೆ ವಾರದಲ್ಲಿ ಒಂದು 3-4 ಸಲ ಬರ್ತಾನೆ ಇರ್ತೀವಿ. ಅಮ್ಮನವರಿಂದ ನಮಗೆ ತುಂಬ ಒಳ್ಳೆಯದಾಗಿದೆ. ನಮಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಿತ್ತು. ನನಗೆ ಕಾಲು ಊತ, ಸ್ವಲ್ಪ ಮೈಕೈ ನೋವು ಎಲ್ಲ ಜಾಸ್ತಿ ಇತ್ತು. ಆದ್ದರಿಂದ ಅಮ್ಮನವ್ರನ್ನ ನೋಡಿದಷ್ಟು ಕಣ್ಣು ತುಂಬ ನೋಡಿ ತುಂಬ್ಕೋಬೇಕು ಅಂತ ಅನಿಸುತ್ತೆ. ಹೋದ ಜಾತ್ರೆಗೂ ಬಂದು ನನ್ನ ಮಗಳ ಕೈಯಲ್ಲಿ ಡ್ಯಾನ್ಸ್ ಮಾಡಿಸಿದ್ವಿ. ಅಮ್ಮನಿಗೆ ತುಂಬ ಅಂದರೆ ಏನಂತಾರೆ, ಅಮ್ಮನ ಆಶೀರ್ವಾದ ಸದಾ ನಮ್ಮೊಂದಿಗಿದೆ. ಮಗನೂ ಅಷ್ಟೇ ಚೆನ್ನಾಗಿ ಓದಲ್ಲಿ ಮುಂದುವರ್ತಿದ್ದಾನೆ. ಎಲ್ಲರೂ ಬನ್ನಿ, ಅಮ್ಮನವ್ರನ್ನ ಪ್ರತಿದಿನ ನಿಮ್ಮ ಮನೆಯಲ್ಲೇ ನಿಂತ್ಕೊಂಡು ಅಮ್ಮನ ಸ್ಮರಣೆ ಮಾಡಿ. ಅಮ್ಮ ಎಂದಿಗೂ ನಿಮ್ಮ ಕೈ ಬಿಡೋದಿಲ್ಲ. ಅಮ್ಮನ ನೋಡಿದಷ್ಟು ಕಣ್ಣು ತುಂಬಿಕೊಂಡಷ್ಟು ನಮ್ಮ ಬದುಕು ಬಂಗಾರ ಆಗುತ್ತೆ ಅಂತ ನಾನು ಧೈರ್ಯವಾಗಿ ಎಲ್ಲರ ಮುಂದೆ ಅಮ್ಮನ ಸದಾ ಸ್ಮರಣೆ ಮಾಡಿ ಅಂತ ಎಲ್ಲರಲ್ಲಿ ವಿನ್ನಪಿಸ್ತೀನಿ. ಅಮ್ಮನ ಹತ್ರ ನಿಂತ್ಕೊಂಡಿದ್ದ ತಕ್ಷಣ ನನ್ನ ಮಗಳಿಗೆ ಒಂದು ಉತ್ತೇಜನ ಬರುತ್ತೆ. ಆಕೆ ಡ್ಯಾನ್ಸ್ ಮಾಡಬೇಕು ಅಂದರೆ ಯಾವಾಗಲೂ ಅಷ್ಟೇ, ಅಮ್ಮನ ಹತ್ರ ಡ್ಯಾನ್ಸ್ ಮಾಡಬೇಕು ಅಂದರೆ ಆಕೆ ಮುಂದೆ ಅಜ್ಜೆ ಇರ್ತಾಳೆ. ಅಂದರೆ ಅಮ್ಮ ಯಾವಾಗ ಯಾವಾಗ ಕರ್ಸ್ಕೊಳ್ತಾರ, ನನ್ನ ನೃತ್ಯ ಪ್ರದರ್ಶನ ಯಾವಾಗ ಯಾವಾಗ ಮಾಡ್ತೀನಿ ಅಂತ ಆಕೆ ಯಾವಾಗಲೂ ತುದಿ ಕಾಲಲ್ಲಿ ನಿಂತಿರ್ತಾಳೆ. ಇದೇ ಅಲ್ಲ, ಯಾವಾಗಲೇ ಬಂದ್ರೂ ಅಷ್ಟೇ, ನಾವು ಒಂದು ದಾರಿಲಿ ಈಗ ಇವತ್ತು ಬರೋಣವಾ ಬೇಡ ಅಂತ ಮನಸ್ಸಿದ್ರೂ ಸರಿ, ತಾಯಿಯಾಗಿ ತಾಯಿನೇ ಕರ್ಸ್ಕೊಂಡಿದೆ. ಎಷ್ಟೋ ಸಲ ಬಸ್ ಸ್ಟಾಪಿಗೆ ಬಂದು ನಾವು ಬಸ್ಗೋಸ್ಕರ ಕಾಯ್ಕೊಂಡಿದ್ದು, ಬರೋಕ್ಕಾಗದೆ ಇನ್ನು ವಾಪಸ್ ಹೋಗೋಣವಾ, ಕಾಲು ಕೈ ಸೆಳ್ತಾ ಇದೆ ಹೋಗೋಣ ಅನ್ನೋಷ್ಟೊತ್ತಿಗೆ ಅಮ್ಮ ಏನೋ ಒಂದು ಮಾರ್ಗದಲ್ಲಿ ನಮ್ಮನ್ನು ಇಲ್ಲಿವರೆಗೂ ಕರ್ಸ್ಕೊಂಡಿದ್ದಾರೆ. ಅಮ್ಮನ್ನ ಕಣ್ಣು ತುಂಬ ನೋಡಿದಷ್ಟು ಇಲ್ಲಿಂದ ಅದು ಈ ಸ್ಥಳದ ಮಹಿಮೆ ಅಂತಲೇ ಹೇಳಬೇಕು. ನಾವು ಸುಮಾರು ಸಲ ಈಗ ಸುಮಾರು ವರ್ಷಗಟ್ಟಲೆ ಬರ್ತಾಯಿದ್ದೀವಿ.
ನಮಗೆ ಪ್ರತಿಯೊಂದು ಏನೇ ಅಂದ್ಕೊಂಡ್ರು ಮನೆಯಲ್ಲೂ ಅಷ್ಟೇ. ಇನ್ನೊಂದು ಏನು ಗಮನಿಸಿದ್ದೀವಿ ಅಂದರೆ, ನಾವು ಇಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋದ್ಮೇಲೆ ಮನೆ ಬಾಗಿಲು ತೆಗ್ದಿದ ತಕ್ಷಣ ಒಂದು ಸುಗಂಧ ಪರಿಮಳ ಇರುತ್ತೆ ನಮ್ಮ ಮನೆಯಲ್ಲಿ. ಅದು ನಾವು ಫಸ್ಟ್ ಟೈಮಲ್ಲೇ ಗಮನಿಸಿದ್ವಿ. ಅದು ನಮಗೆ ಮತ್ತೆ ಬಂದು ಮಾರನೇ ದಿನ ಐನೋರನ್ನ ಕೇಳಿದ್ವಿ ಈ ಥರ ಇದೆ ಅಂತ. ಅದಕ್ಕೆ ಐನೋರು ಹೇಳಿದ್ರು, ಅಮ್ಮ ಅಮ್ಮನವರ ನಿದರ್ಶನ ಅಮ್ಮ ಇದು, ಅಮ್ಮ ನಿಮ್ಮ ಮನೆಯಲ್ಲಿ ಸದಾ ತಾಂಡವ ಆಡ್ತಿದ್ದಾಳೆ ಅಂತ ಅಮ್ಮವ್ರ ಪರವಾಗಿ ಐನೋರು ಹೇಳಿದ್ರು. ಇದೇ ಅಲ್ದಿರ ನಮಗೆ ಮಗಳ ಎಕ್ಸಾಮ್ಗಿರ್ಬೋದು, ಇಲ್ಲಿ ಬಂದು ಹಾಲ್ ಟಿಕೆಟ್ ಇಟ್ಟು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಎಲ್ಲದರಲ್ಲೂ ನಮಗೆ ಅಮ್ಮ ಮುಂದೆ ನಿಂತು ಕೈ ಹಿಡಿದು ಎಲ್ಲದರಲ್ಲೂ ಮೇಲೆ ತರ್ತಿದ್ದಾಳೆ. ದಯವಿಟ್ಟು ಎಲ್ಲರೂ ಬನ್ನಿ, ಅಮ್ಮ ಅವ್ರಿಗೆ ಏನೇ ನಿಮ್ಮ ತೊಂದರೆ ಇದ್ರೂ ಅಮ್ಮನವ್ರ ಹತ್ರ ಕೈ ಬಾಗಿ ನಿಮ್ಮ ತೊಂದರೆ ಏನಿದೆ ಅಂತ ಹೇಳ್ಕೊಳ್ಳಿ. ಅಮ್ಮ ನಿಮ್ಮಲ್ಲಿ ಒಳ್ಳೇದು ಮಾಡ್ತಾಳೆ. ಜೈ ಭದ್ರಕಾಳಿ ಅಮ್ಮ.
ಎಲ್ಲರಿಗೂ ನಮಸ್ಕಾರ. ಜೈ ಭದ್ರಕಾಳಿ ಅಮ್ಮ. ನನ್ನ ಹೆಸರು ಹರ್ಷಿತಾ ಅಂತ. ನಾನು KR ಪುರಮಿಂದ ಬಂದಿರೋದು. ಇಲ್ಲಿ ತಾಯಿನ ನೋಡಿದ್ರೆ ನಮ್ಮ ಎತ್ತಿನ ತಾಯಿನ ನೋಡ್ದಂಗೆ ಇರುತ್ತೆ. ತಾಯಿನ ನೋಡಿದಷ್ಟು ನನಗೆ ನೃತ್ಯ ಮಾಡಬೇಕು ಅನಿಸುತ್ತೆ. ಜೈ ಭದ್ರಕಾಳಿ ಅಮ್ಮ. ಇವತ್ತು ವಿಶೇಷವಾಗಿ ಶಿವರಾತ್ರಿ ಮಹೋತ್ಸವದ ಶಿವನ ತಾಂಡವ ಮಾಡೋದಕ್ಕೆ ಬಂದಿದ್ದೀನಿ. ತಾಯಿ ನನ್ನನ್ನು ನಿತ್ಯವಾಗೂ ಹಿಂಗೆ ಮಾಡೋ ಥರ ನೋಡಬೇಕು. ತಾಯಿ ಸದಾ ನನ್ನ ಹಾರೈಸಲಿ. ಜೈ ಭದ್ರಕಾಳಿ ಅಮ್ಮ.
ಶ್ರೀ ಭದ್ರಕಾಳಿ ಶಕ್ತಿಪೀಠ KALAPPANAHALLI. ಈ ಶಕ್ತಿಪೀಠದ ಬಗ್ಗೆ ಮಾತಾಡಬೇಕು ಅಂದರೆ ಒಂದೆರಡು ಮಾತು ಸರಿ ಹೋಗೋದಿಲ್ಲ. ಏಕೆ ಅಂದರೆ ಇದು ಒಂದು ಬರೀ ಶಕ್ತಿಪೀಠ ಅಲ್ಲ, ಇದು ಪ್ರತಿಯೊಂದು ಹೆಣ್ಮಗುಗೆ ಒಂದು ತವರು ಮನೆ ಇದ್ದಂಗೆ. ಇಲ್ಲಿ ಬಂದರೆ ತಾಯಿ ಮುಖ ನೋಡಿ ನಮ್ಮ ಹೆತ್ತಿನ ತಾಯಿ ಜೊತೆ ಹೇಗೆ ಮಾತಾಡ್ತೀವೋ ನಮ್ಮ ಕಷ್ಟ ಸುಖ ಎಲ್ಲವನ್ನು ಹಂಚ್ಕೋಬೋದು. ಇಲ್ಲಿ ಬಂದು ಹೆಜ್ಜೆ ಇಟ್ಟ ದಿನದಿಂದ ಈ ದಿನದವರೆಗೂ ನಮ್ಮ ಮನೆಯಲ್ಲಿ ನಿತ್ಯ ಸುಗಂಧ ಪರಿಮಳ ಇದೆ. ಬೆಳಗ್ಗೆ ಎದ್ದೇಳಕ್ಕಾಗ್ತಿರ್ಲಿಲ್ಲ ನನಗೆ. 10 ವರ್ಷದ ಹಿಂದೆ ನನಗೆ ಆಕ್ಸಿಡೆಂಟ್ ಆಗಿತ್ತು. ಎದ್ದೇಳಕ್ಕಾಗ್ತಿರ್ಲಿಲ್ಲ, ಕೈಕಾಲು ಊತ, ಸೊಂಟ ನೋವು, ಮನೇಲಿ ನಿಂತರೆ ಕೂದಕ್ಕಾಗಲ್ಲ, ಕೂತ್ರೆ ನಿಂತಕ್ಕಾಗೋದಿಲ್ಲ. ಅಮ್ಮನವ್ರ ಹತ್ರ ಬಂದು ನಿತ್ಯ ನಾನು ದೀಪಾರಾಧನೆ ಮಾಡಿಕೊಂಡು ಹೋಗ್ತಿದ್ದೆ. ಇಲ್ಲಿ ಬಂದಾಗಿಂದ ನಮಗೆ ದಿನೇ ದಿನೇ ಎಲ್ಲದರಲ್ಲೂ ಪಂಚೇಂದ್ರಿಯಗಳಲ್ಲಿ ನಮಗೆ ಸುಖ ಸಂತೋಷ ಎಲ್ಲದರಲ್ಲೂ ಅಭಿವೃದ್ಧಿ ಕಾಣ್ತಾ ಇದ್ದೀವಿ. ನನ್ನ ಮಗಳು ಅಷ್ಟೇ ನೃತ್ಯ ಅಭ್ಯಾಸ ಮಾಡ್ತಿದ್ದಾಳೆ. ಆಕೆ LKGಯಿಂದನೂ ಇದೇ ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಪರ್ಫಾರ್ಮ್ ಮಾಡ್ತಿದ್ದಾಳೆ. ಆದರೆ ಸುಮಾರು ಕಡೆ ಆಕೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾಳೆ. ಆಕೆಗೆ ಇಲ್ಲಿ ಬಂದು ಪರ್ಫಾರ್ಮೆನ್ಸ್ ಮಾಡಿದಾಗಿಂದ ಪ್ರತಿನಿತ್ಯ ಅಮ್ಮ ನಾನು ಅಮಾವಾಸ್ಯೆ ಪೂಜೆಗೆ ಮಾಡ್ತೀನಮ್ಮ, ಐನೋರನ್ನ ಬರ್ತಾಳೆ, ಕೇಳ್ತಾಳೆ, ಸ್ವಾಮಿಗಳೇ ನಾನು ಈ ಅಮಾವಾಸ್ಯೆಗೆ ಮಾಡಲಾ ಅಥವಾ ಶಿವರಾತ್ರಿಗೆ ಮಾಡಲಾ, ಪ್ರತಿಯೊಂದರಲ್ಲೂ ಆಕೆ ಮಾತಾಡೋದಕ್ಕೆ ಸ್ವಲ್ಪ ಇನ್ನೂ ಚಿಕ್ಕ ಮಗು ಅಲ್ವಾ, ಅಷ್ಟೊಂದು ಬರಲ್ಲ. ಅದು ಬಿಟ್ಟರೆ ಎಲ್ಲದರಲ್ಲೂ ಅಮ್ಮ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಎಲ್ಲದರಲ್ಲೂ ಮುಂದೆಜ್ಜೆ ಇಡ್ತಾಳೆ. ಇಲ್ಲಿ ಈಕೆ ಬಂದು ಸ್ಟೇಜ್ ಹತ್ತಿದ ಕೂಡಲೇ ಆ ತಾಯಿನೇ ಬಂದು ನೃತ್ಯ ಮಾಡ್ತಾಳೇನೋ ಅನ್ನೋ ರೀತಿ ಇರುತ್ತೆ, ಅಷ್ಟೊಂದು ಉತ್ತೇಜವಾಗಿರುತ್ತೆ. ಇಲ್ಲಿ ಎಲ್ಲರಿಗೂ ಅಷ್ಟೇ ಒಂದು ಅನ್ನದಾಸೋಹ ಇರ್ಬೋದು ಅಥವಾ ದೀಪಾರಾಧನೆ ಮಾಡುವಾಗಿರ್ಬೋದು, ಒಂದು ಶುಚಿ ಶುಭ್ರತೆ ಭಕ್ತಿ ಶ್ರದ್ಧೆ ಸಾಧನೆ ಎಲ್ಲದಕ್ಕೂ ಹೇಳಿ ಮಾಡಿಸಿರುವಂತಹ ಸ್ಥಳ ಅಂತಲೇ ಹೇಳ್ಬೋದು. ಇಂತಹ ಒಳ್ಳೆ ಅವಕಾಶ ಕೊಟ್ಟಿರುವ ಎಲ್ಲರಿಗೂ, ಅಂದರೆ ಈ ಕುಟುಂಬ ಸಭ್ಯದವರಿಗೆ ಹಾಗೂ ನಮ್ಮ ನಾಗರಾಜ್ ಆಚಾರ್ಯರವರಿಗೆ, ಸ್ವಾಮಿಗಳೆಲ್ಲರಿಗೂ, ಬಸವರಾಜ ಸ್ವಾಮಿಯವರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಏಕೆಂದರೆ ಎಷ್ಟೇ ಜಾಗಕ್ಕೆ ಹೋಗಿರ್ಬೋದು, ಇಲ್ಲಿ ಬಂದಾಗಿಂದ ಅಮ್ಮನ ಪ್ರತಿನಿತ್ಯ ಮನೆಯಲ್ಲೂ ಅಷ್ಟೇ ಅಮ್ಮನ ನೆನೆಸದೆ ನಾವು ಒಂದು ಹೊತ್ತು ಬೆಳಗ್ಗೆ ಎದ್ದಿದ ತಕ್ಷಣ ನಮಗೆ ಕಾಲ ಕಳೆಯೋದೇ ಇಲ್ಲ. ಹೆಂಗಿರುತ್ತೆ ಅಂದರೆ ಒಂದು ದಿನ ಆದ್ರೂ ಸರಿಯೇ, ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಅಮ್ಮನ ಸ್ಮರಣೆ ಅಂತಲೇ ಹೇಳ್ಬೋದು. ನಾವು ಎಲ್ಲ ಥರದ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಎಲ್ಲ ಕಡೆ ತಾಯಿಯಂದ್ರಿದ್ದಾರೆ, ತಂದೆಯವರಿದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈ ಕ್ಷೇತ್ರದಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ನಾನು ಇಲ್ಲಿ ಅಜ್ಜಿ ಇಟ್ಟಿದ ತಕ್ಷಣ ಒಂದು ಮೈ ರೋಮಾಂಚನಗೊಳ್ಳುತ್ತೆ. ಅದು ಎಲ್ಲರೂ ಬಂದು ಇಲ್ಲಿ ನಿಂತು ಅವರು ಪ್ರತ್ಯೇಕವಾಗಿ ಅನುಭವಿಸ್ಬೋದು, ಅವ್ರಿಗೊಂದು ಫೀಲ್ ಆಗುತ್ತೆ, ಅದನ್ನು ಅವರು ಎಕ್ಸ್ಪ್ರೆಸ್ ಮಾಡ್ಬೋದು. ಈಗ ನಾನೇನೋ ಹೇಳ್ತಿದ್ದೀನಿ ಅಂತಲ್ಲ, ಪ್ರತಿಯೊಬ್ಬರು ಬನ್ನಿ, ನಿಮ್ಮ ಕಷ್ಟ ಏನಿದೆ ಅಂತ ನಿಮ್ಮ ಹೆತ್ತ ತಾಯಿ ಜೊತೆ ತಂದೆ ಜೊತೆ ಹೆಂಗೆ ನೀವು ಫೀಲಿಂಗ್ನ ಶೇರ್ ಮಾಡ್ಕೊಳ್ತೀರೋ ಅದೇ ಥರ ಫೀಲಿಂಗ್ ಶೇರ್ ಮಾಡ್ಕೊಳ್ಳಿ. ವಾಪಸ್ ನೀವು ಮನೆಗೆ ಹೋಗೋಷ್ಟೊತ್ತಿಗೆ ನಿಮ್ಮೊಂದು ಅಚ್ಚರಿಯನ್ನು ಕಾಣ್ತೀರಾ, ಅದಂತೂ ಸತ್ಯ. ಅದಕ್ಕೆ ಏನೇ ಇದ್ರೂ ನೀವು ಮನೆಯಲ್ಲೇ ಸಹ ಈಗ ಸುಮಾರು ಜನ ಇದ್ದಾರೆ. ನಾನು ಫಸ್ಟ್ ಬರ್ಲಿಕ್ಕೆ ಇಲ್ಲಿ ತಕ್ಷಣ ಬರ್ಲಿಕ್ಕೆ ಆಗಲಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಅಮ್ಮನ ಬಗ್ಗೆ ನಾನು ಟಿವಿಯಲ್ಲಿ ನೋಡಿದಾಗ ಅಮ್ಮನ ಬಗ್ಗೆ ಮನೆಯಲ್ಲೇ ನಾನು ನಮಸ್ಕಾರ ಮಾಡಿಕೊಂಡು, ತಾಯಿ ನಿನ್ನ ಸನ್ನಿಧಿಗೆ ನನ್ನ ಕರ್ಸ್ಕೊ ಅಂತ ಹೇಳಿ ನಾನು ಮನೆಯಲ್ಲೇ ನಮಸ್ಕಾರ ಮಾಡಿ ಆಕೆಗೆ ಬೆಲ್ಲದ ದೀಪ ಹಚ್ಚಿದೆ. ಹಚ್ಚಿದ ಕೂಡಲೇ ನನಗೆ ಎರಡನೇ ದಿನಕ್ಕೆಲ್ಲ ಬರೋಂಗೆ ಮಾರ್ಗ ತೋರಿಸ್ತು ತಾಯಿನೇ. ಅದೇ ಥರ ಯಾರ್ಯಾರು ಬರೋಕ್ಕಾಗ್ತಿಲ್ವೋ ಮನೆಯಲ್ಲೇ ಕೂತು, ಅಮ್ಮ ತಾಯಿ ನಿನ್ನ ಸನ್ನಿಧಿಗೆ ನಾನು ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ನನ್ನ ಕರ್ಸ್ಕೋ ತಾಯಿ ಅಂತ ಒಂದು ವಿನ್ನಪ ಮಾಡಿ, ತಾಯಿ ತಪ್ಪದೇ ಕರ್ಸ್ಕೊಳ್ತಾಳೆ ಅಂತ ಎಲ್ಲರಲ್ಲೂ ಗೌರವವಾಗಿ ಅಭಿನಂದವಾಗಿ ಹೇಳ್ತೀನಿ. ಈ ಸ್ಥಳ ಅಂದರೆ ಸಾಕ್ಷಾತ್ತು ಆ ದೈವಲೋಕ ಅಂತಲೇ ಹೇಳ್ಬೋದು ಒಂದೇ ಮಾತಲ್ಲಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.